ಅಂತ ಅನಿಸ್ಕೊಳ್ಳಿ. SPYSS Shri Patanjali ಯೋಗ ಶಿಕ್ಷಣ ಸಮಿತಿ ಹೆಸರು ಕೇಳುವಾಗಲೇ ಮೈಯ ರೋಮಾಂಚನ ಆಗ್ತದೆ. ಕಾರಣ ಏನಂತ ಹೇಳಿದ್ರೆ, ಬೆಳೆಯಲು, ಬೆಳೆಸಲು, ಬದುಕಲು, ಬದುಕಿಸಲು ಇರುವ ಒಂದೇ ಒಂದು ಸಂಸ್ಥೆ ಅಂತ ಹೇಳಿದ್ರೆ SPYS. ಕಣ್ಣಿಗೆ ಕಾಣುವ ವ್ಯಕ್ತಿಯನ್ನು ಹೇಗಾದರೂ ಬೇಕಾದರೂ ಸರಿಪಡಿಸಿಕೊಳ್ಳಬಹುದು. ಕಣ್ಣಿಗೆ ಕಾಣದ ಮನಸ್ಸನ್ನು ಸರಿಪಡಿಸಿಕೊಳ್ಳಬೇಕಾದ್ರೆ SPYS ನ ಯೋಗವೇ ಕಾರಣ. ಅಂತರಂಗದಲ್ಲಿ ಎಷ್ಟೋ ನೋವುಗಳನ್ನು ಅನುಭವಿಸಿ ಮನೆಯೊಳಗೆ ಕುಳಿತಿರುವ ನಮ್ಮನ್ನು ಬಾರದ ಹಾಗೆ ಉಳಿಸಿಕೊಳ್ಳುವಂತಹ ನಮ್ಮ ಪರಿಸರವನ್ನು ಬಂದ ನಂತರ ನಾವಾಗಿ ನಮ್ಮನ್ನು ಪರಿವರ್ತನೆ ಮಾಡಿ ಸಮಾಜಕ್ಕೆ ಒಂದು ಅದ್ಭುತವಾದ ವ್ಯಕ್ತಿಯನ್ನು ಕೊಡಬಲ್ಲ ಶಕ್ತಿ ಇರುವುದು SPYS ಯೋಗ ಶಿಕ್ಷಕರಿಗೆ. ಕಳೆದುಕೊಂಡ ದಿನಗಳನ್ನು ಪುನರಪಿ ತನ್ನ ಜೀವನದಲ್ಲಿ, ಬದುಕಿನಲ್ಲಿ ಮತ್ತಷ್ಟು ಹೆಚ್ಚಿಸಿಕೊಳ್ಳಬೇಕೆಂಬ ಆಕಾಂಕ್ಷೆಯುಳ್ಳಂತಹ ಯೋಗ ಬಂಧುಗಳಿಗೆ ಸಾಕ್ಷೀಭೂತವಾಗಿ ಕಲಿಸಿಕೊಟ್ಟದ್ದು ಯೋಗ. ಅದು SPYSS ನ ಯೋಗ. ಇಂದು ಈ ವೇದಿಕೆಯ ಮುಂದೆ ನಿಂತುಕೊಂಡು ಮಾತಾಡಬೇಕಾದ್ರೆ ಮೂಲವಾಗಿ ಬೀಜ ಬಿತ್ತಿದವರನ್ನು ನೆನಪಿಸಿಕೊಳ್ಳಬೇಕಾದ ನನ್ನ ಧರ್ಮ ಅದು ಸಮಿತಿ ಪರಿಚಯ. ಅಡ್ಡಾಡುತ್ತಿರುವಂತಹ ಮನುಷ್ಯನಿಗೆ ಯೋಗದಿಂದ ಉತ್ತಮವಾದ ದಾರಿ ಎಂಬುದನ್ನು ಕಲಿಸಿಕೊಟ್ಟಂತಹ ನಮ್ಮ ಹಿರಿಯರಾಗಿರುವಂತಹ ಆರ್ ರಾಮಸ್ವಾಮಿ ಅಣ್ಣನವರು ತುಮಕೂರಿನಲ್ಲಿ ಒಂದು ಕೇಂದ್ರ ಸಮಿತಿಯನ್ನು ರಚನೆ ಮಾಡಿ ನಮಗೆಲ್ಲರಿಗೂ ಯೋಗವನ್ನು ಪಸರಿಸುವಂತೆ ಮಾಡಿದ್ದಾರೆ. ಅವರಿಗೆ ಮೊತ್ತ ಮೊದಲ ನಮನವನ್ನು ಸಮರ್ಪಿಸ್ತೇನೆ. ಮಂಗಳೂರಿನಲ್ಲಿ ಅದೆಷ್ಟೋ ಯೋಗ ಬಂಧುಗಳಾಗಿ ಪರಿವರ್ತನೆಗೊಳ್ಳಬೇಕಂತಾದರೆ ಅದಕ್ಕೆ ಒಂದು ಪೂರ್ಣ ಮೂಲವಾದ ಕಾರಣಗಳಿರುತ್ತವೆ. ನಾನು ನನ್ನ ಸಂಸಾರಕ್ಕಾಗಿ, ನನಗಾಗಿ, ನನ್ನ ಸಂಸಾರಕ್ಕಾಗಿ ಏನನ್ನಾದರೂ ಸಂಪಾದನೆ ಮಾಡಬೇಕೆಂಬುದು ಹೊರಟರೆ ಅದು ಧನ ಸಂಪಾದನೆ, ವಿದ್ಯೆ ಸಂಪಾದನೆ, ಬೇರೆ ಬೇರೆ ರೀತಿಯ ಸಂಪಾದನೆಗಳನ್ನು ಮಾಡಬಹುದು. ಆದರೆ ಜ್ಞಾನ ಸಂಪಾದನೆ ಮಾಡುತ್ತಾ ಬದುಕಿನ ಉದ್ದಕ್ಕೂ ನನಗೂ ಮತ್ತು ನನ್ನ ಹಿತರರಿಗೂ, ನನ್ನ ಹಿತವರಿಗೂ ನಾನು ಕೊಡಬೇಕೆಂಬ ಸತ್ಯ ಸಂಕಲ್ಪವನ್ನು ಮಾಡಿ 12 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಒಂದು SPYSS ಅನ್ನು ಉಂಟು ಮಾಡಿದ ಸತಕೀರ್ತಿ ಇರುವುದು ನಮ್ಮ ರವೀಶಣ್ಣನವರು ಇಲ್ಲಿ ಇದ್ದಾರೆ. ಅವರಿಗೆ ಎರಡನೇ ನಮನ. ನಾವೆಲ್ಲ ಕೊರೋನಾ ಒಂದು ಸಂದರ್ಭ ನಮ್ಮನ್ನು ಏನು ಮಾಡಿತ್ತು ಅಂತ ಹೇಳಿದ್ರೆ, ಇನ್ನಿಲ್ಲ, ನಮ್ಮನ್ನು ಕೂಡ ಕ್ರೇನ್ ಬಂದು ಕೊಂಡೋಗಬಹುದು ಎಂಬ ಭಯದಲ್ಲಿ ನಾವು ಇದ್ದು, ಅಂತ ಸಂದರ್ಭದಲ್ಲಿ ಒಂದಷ್ಟು ಜನರಿಗೆ ಆನ್ಲೈನ್ ಮೂಲಕ ಯೋಗವನ್ನು ಪಸರಿಸುವುದರ ಮೂಲಕ ಮನಸ್ಸಿಗೆ ಆತ್ಮಸ್ಥೈರ್ಯವನ್ನು ನೀಡಿ ಸಮಾಜಕ್ಕೆ ಒಂದು ಉತ್ತಮವಾದ ಒಂದು ಕೊಡುಗೆಯನ್ನು ಕೊಟ್ಟಂತಹ SPYSS ನ ಮೂಲಕ ಇಡೀ ದೇಶ, ದೇಶ, ಅಂತರ್ದೇಶ, ರಾಜ್ಯ, ಅಂತರ್ರಾಜ್ಯ, ದೇಶಗಳಲ್ಲಿ ಹೋಗಿ ಪಸರಿಸುತ್ತಾ, ಜೊತೆಗೆ ಮಂಗಳೂರು ಬಿಟ್ಟು ಇಡೀ ಊರು ಊರು, ಬೆಳ್ತಂಗಡಿ, ಉಜಿರೆ, ಗುರುವಾಯನಕೆರೆ, ಉಪ್ಪಿನಂಗಡಿ, ಆಮೇಲೆ ಪುತ್ತೂರು, ಸುಳ್ಯ, ಬೇರೆ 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 ಯಾವ ಯಾವ ದೇಶ ಯಾವ ಯಾವ ಊರಿದೆಯಾ ಅದೆಲ್ಲ ಕಡೆಗೆ ಹೋಗಿ ಯೋಗವನ್ನು ಹೇಳಿಕೊಟ್ಟದ್ದು SPYSS online ಯೋಗ. ತನ್ಮೂಲಕ ಪಸರಿಸಿಕೊಂಡಂತಹ ಕದಂಬ ಬಾಹುಗಳನ್ನು ಉಪ್ಪಿನಂಗಡಿಯಲ್ಲಿ ಆರಂಭ ಮಾಡಿದರೆ ಆನಂದಣ್ಣನವರು. ಅವರು ಕೂಡ ಉಪ್ಪಿನಂಗಡಿಯ ಮೂಲಕ ಆರಂಭಿಸಿ ಇಲ್ಲಿ ಗುರುವಾಯನಕೆರೆಯವರೆಗೆ ಒಂದು ಅದನ್ನು ಕರೆದುಕೊಂಡು ಬಂದಿದ್ದಾರೆ. ಗುರುವಾಯನಕೆರೆಯ ಶಾಖೆಯ ಹೆಸರು ಕೇಳುವಾಗಲೇ ನಮ್ಮ ಮನೆ ಅಂತ ಕೇಳಿ, ಅಪ್ಪಿತಪ್ಪಿ ಏನಾದರೂ ಮಧ್ಯಾಹ್ನದ ಹೊತ್ತಲ್ಲಿ ಬಂದರೆ ನಮ್ಮ ಮನೆಯಲ್ಲಿ ಊಟ ಮಾಡಿಕೊಂಡು ಹೋಗುವಷ್ಟು ಖುಷಿಯಾಗುತ್ತೆ. ಹೆಸರೇ ನೋಡಿ ಎಷ್ಟು ಆನಂದವಾಗಿದೆ. ಎರಡನೇ ಈ ಒಂದು ಶಾಖೆ, ಒಟ್ಟು 8 ಶಾಖೆಗಳನ್ನು, 6 ಶಾಖೆಗಳು, ಉಪ್ಪಿನಂಗಡಿಯ ಮಾತ್ರ 7 ಶಾಖೆಗಳು. ನಮ್ಮ ಬದುಕಿನ ಜೀವನಕ್ಕೂ ನಮಗೆ ಅವಶ್ಯಕವಾಗಿ 7 ಹಂತಗಳು ನಮಗೆ ಬೇಕಾಗ್ತದೆ. ಹಾಗೆ 7ನೇ ಶಾಖೆ ಪಾಂಡುರಂಗ ಶಾಖೆಗೆ ನಾವು ಬಂದು ತಲುಪಿದ್ದೇವೆ. ಪಾಂಡುರಂಗ ಸೇವಾ ಪ್ರತಿಷ್ಠಾನದ ಒಂದು ಕೊಡುಗೆಯಿಂದಾಗಿ ಈ ಶಾಖೆಯಲ್ಲಿ, ಈ ಜಾಗದಲ್ಲಿ ನಮಗೆ ನಮ್ಮ ಅಂತರಂಗ ಮತ್ತು ಬಹಿರಂಗವನ್ನು ಪಡೆಯುವುದಕ್ಕೆ, ತಿಳಿಯುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇಂದು ಇಷ್ಟು ಜನ ನಾವು ಸೇರಿ ಮಾಡಬೇಕಾಗಿದ್ದು ಏನು? ಏನೋ ಹಿರಿಯರು ಈ ಭವನವನ್ನು ಕಟ್ಟಿ ನಮಗೆ ನೀಡಿದ್ದಾರೆ. ಹಿರಿಯರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರು ಇಲ್ಲಿ, ಈ ಸಮಿತಿಯ ಅಧ್ಯಕ್ಷರು ಇಲ್ಲಿ ಕುಳಿತುಕೊಂಡು ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾವೆಲ್ಲ ಸೇರಿ ನಮ್ಮ ಆಸುಪಾಸಿನವರನ್ನು ಕರೆದುಕೊಂಡು ಬಂದು ಯೋಗದಿಂದ ನನಗೇನು ಸಿಕ್ಕಿದೆ ಎಂಬುದು ನಮಗರಿವಿದೆ, ಅವರಿಗೇನು ಸಿಗುತ್ತೋ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. 1-2 ದಿವಸಕ್ಕಲ್ಲ ಯೋಗ, ನಿರಂತರವಾಗಿ ಇರಬೇಕು ಎಂಬ ನನ್ನ ತುಡಿತ. ನಾನು ಒಬ್ಬ ಯೋಗಿಯಾಗಿ ಸಮಾಜದಲ್ಲಿ ನಾನು 4 ಜನರನ್ನು ಹೇಳಿಕೊಟ್ರೆ ಸಾಕಾಗುವುದಿಲ್ಲ. ನಾನು 10 ಜನರನ್ನು ವೃದ್ಧಿ ಮಾಡಿಸಬೇಕು, 10 ಜನರನ್ನು ಸೃಷ್ಟಿ ಮಾಡಬೇಕು, 10 ಜನರನ್ನು ಇಲ್ಲಿ ಒಂದು ಉತ್ತಮವಾದ ಪ್ರಜೆಯನ್ನಾಗಿ ಮಾಡಿಸಬೇಕೆಂಬ ಉದ್ದೇಶದಿಂದ ಸಂಸ್ಕಾರ ಎಂಬ ಒಂದು ಶಬ್ದ ನಮಗೆ ಸಿಕ್ಕಿದೆ. ನಾನು ಒಬ್ಬನೇ ಬೆಳೆದ್ರೆ ಸಂಸ್ಕಾರ ಆಗ್ತೀನ? ನಾನು ಒಬ್ಬನೇ ತಿಂದ್ರೆ ಸಂಸ್ಕಾರ ಆಗತ್ತಾ? ನಾನು ಏನು ಬೇಕಾದ್ರೆ ತಿನ್ಬೋದು, ಏನು ಬೇಕಾದ್ರೆ ಮಾಡ್ಬೋದು. ಇದು ಸಂಸ್ಕಾರ ಅಂದ್ರೆ ಏನು? ನಾನು ನನ್ನ ಸುತ್ತಮುತ್ತ ಇರುವಂತಹ ವಸ್ತು ಅಥವಾ ಜೀವರಾಶಿ, ಸಜೀವ ಇರಲಿ ನಿರ್ಜೀವ ಇರಲಿ, ಎಲ್ಲಾ ವಸ್ತುಗಳನ್ನು ನಾನು ಪ್ರೀತಿಸಿದೊಡೆ ಅದು ಸಂಸ್ಕಾರವಾಗುತ್ತದೆ.
ನನ್ನ ಸುತ್ತಮುತ್ತ ಇರುವ ಜಲಚರ ಜೀವರಾಶಿಗಳನ್ನು ನಾನು ಸೇವಿಸಿದೊಡೆ ಅದು ಸಂಸ್ಕಾರವಾಗುತ್ತದೆ. ಸಣ್ಣ ಉದಾಹರಣೆ ನಿಮಗೆ ಕೊಡ್ತೇನೆ. ಇಂದು ಮೊಳಕೆ ಒಡೆಯುತ್ತಿರುವಂತಹ ಬೀಜ ಅಂತ ತಿಳ್ಕೊಳ್ಳಿ. ಆ ಬೀಜದ ಮೊಳಕೆ ಮೇಲ್ಮುಖವಾಗಿ ಅಲ್ಲ, ಕೆಳಮುಖವಾಗಿ ಹರಿಯುತ್ತದೆ. ಅದರ ಬೇರು 2 ಇಂಚು 1 ಇಂಚಿಯಷ್ಟು ಭೂಮಿಯ ಒಳಗೆ ಸೇರುತ್ತದೆ. ಆಮೇಲೆ ಮೊಳಕೆ ಬರಲಿಕ್ಕೆ ಮೇಲೆ ಬರ್ತದೆ. ನೀವು ನೋಡಿ, ಮೊಳಕೆಯನ್ನು ಒಮ್ಮೆ ಎತ್ತಿ ನೋಡಿ, 2 ಇಂಚಿಯಷ್ಟು ಅಥವಾ 1 ಇಂಚಿಯಷ್ಟು ಅಥವಾ ಅರ್ಧ ಇಂಚಿಯಷ್ಟು ಅದರ ಬೇರು ಭೂಮಿಗೆ ಹೋಗಿರುತ್ತದೆ. ಅದರ ಅರ್ಥ ಏನು ಅಂದ್ರೆ, ಅದು ಆಳಕ್ಕೆ ಹೋದಷ್ಟು ವಿಸ್ತಾರವಾಗಿ ಬೆಳೆಯುತ್ತದೆ. ಬೇರು ಆಳಕ್ಕೆ ಹೋದಷ್ಟು ವಿಸ್ತಾರವಾಗಿ ಬೆಳೆಯಬೇಕು ಅಂತ ಹೇಳಿದ್ರೆ ಅದರ ಆಳ ಎಷ್ಟಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. Spyss ಇಷ್ಟು ವಿಸ್ತಾರವಾಗಿ ಹರಿಯಬೇಕಾದ್ರೆ ಅದರ ಆಳ ಎಷ್ಟಿದೆ ಅಂತ ಹೇಳಿದ್ರೆ 44 ವರ್ಷಗಳ ಸತತ ಪ್ರಯತ್ನದಿಂದ ಇಷ್ಟು ವಿಸ್ತಾರವಾಗಿ ಬೆಳೆದಿದೆ. ಅಸಾಧ್ಯ. ನಾವು 10 ದಿವಸ ಯೋಗ ಬರುವುದೇ ದೊಡ್ಡ ಕಷ್ಟ. ಈ 44 ವರ್ಷ ಏನ್ ಕಷ್ಟಪಡ್ತೀವಿ ಅಲ್ವಾ? ನಮಗೆ 10 ದಿವಸ ಯೋಗ ಬಂದ್ರೇನೆ ಅಯ್ಯೋ ನಾವು ಕಷ್ಟ ಪಡ್ತೇವೆ ಅಂತೀವಿ. ಅದಕ್ಕೆ ನಮ್ಮ ಸಮಿತಿ ಏನ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ಮಂಡಲಾವೃತ್ತ, ಒಂದು ಮಂಡಲ ಪರ್ಯಂತವಾಗಿ ನಾವು ಯೋಗವನ್ನು ಮಾಡಿದ್ರೆ ನಮಗೆ ಇರುವುದು ಏನು? ಒಂದು ಶರೀರ. ಯಾರು ಕೊಟ್ಟದು? ನನ್ನ ಅಪ್ಪ ಅಮ್ಮ ಅಲ್ವಾ? ಅಪ್ಪ ಅಮ್ಮನ ಹತ್ರ ಅರ್ಜಿ ಹಾಕಿ ನಾವೆಲ್ಲ ಹುಟ್ಟಿದ್ದೇವಲ್ಲ ಭೂಮಿಯಲ್ಲಿ. ಯಾವ ಅರ್ಜಿ ಹಾಕಿದ್ದಾರೆ? ನಾನು ಇಂಥ ಜಾತಿಯಲ್ಲಿ ಹುಟ್ಟಬೇಕಂತಲೇ ಅರ್ಜಿ ಹಾಕೊಂಡಿದ್ದೇವಲ್ಲ. ಅದು ಯಾವುದು ಅರ್ಜಿ ಹಾಕದೆ ನಾವು ಭಗವಂತನ ದೃಷ್ಟಿಯಿಂದ, ಭಗವಂತನ ಹಿತದೃಷ್ಟಿಯಿಂದ ಕಣ್ಣಿರುವಲ್ಲಿ ಕಣ್ಣು, ಕಿವಿ ಇರುವಲ್ಲಿ ಕಿವಿ, ಮೂಗಿರುವಲ್ಲಿ ಮೂಗು ಕೊಟ್ಟು ಸರಿಯಾಗಿ ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ. ಹೌದಲ್ವಾ? ಮೂಗಿರುವಲ್ಲಿ ಯಾರಿಗಾದ್ರೂ ಕಣ್ಣಿದ್ಯಾ? ಕಿವಿ ಇದೆಯಾ? ಅಲ್ಲಿ ಕಣ್ಣಿದ್ಯಾ? ಎಲ್ಕೊಂಡು ನೋಡ್ಬೇಕಿತ್ತು, ಇಲ್ಲಿಂದ ನೋಡ್ಬೇಕಿತ್ತು ಅಲ್ವಾ? ಒಮ್ಮೆ ಯೋಚನೆ ಮಾಡಿ, ಎಲ್ಲೆಲ್ಲೋ ವ್ಯತ್ಯಾಸ ಆಗ್ತಿದ್ರೆ ನಾವು ಮನುಷ್ಯರೇ ಅಲ್ಲ, ನಮ್ಮನ್ನು ರೂಪವೇ ಬೇರೆ ಆಗ್ತಿತ್ತು. ದೇವರು ಸರಿಯಾಗಿ ಕೊಟ್ಟಿದ್ದಾರೆ, ಆದ್ರೆ ಎಲ್ಲವನ್ನು ಭಗವಂತ ಕೊಟ್ಟಿದ್ದಾರೆ, ಮನಸ್ಸು ಮಾತ್ರ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಅಲ್ವಾ? ಅದರಲ್ಲಿ ಉದಾಸೀನವೂ ಇದೆ, ಸಮಾಜಕ್ಕೆ ಸೇವೆ ಮಾಡುವ ತುಡಿತವೂ ಇದೆ. ಯಾರು ಉದಾಸೀನ ಮಾಡ್ಕೊಂಡು ಮನೆಯಲ್ಲಿ ಮಲಗಿ ಇಟ್ಕೊಂಡಿರ್ತೀರೋ ಅವರು ಹಾಗೇ ಉದಾಸೀನರಾಗಿರ್ತೀರಿ. ಎಲ್ಲಿವರೆಗೆ ನಿಮ್ಮ ಉದಾಸೀನವನ್ನು ಬಿಟ್ಬಿಡ್ತೀರೋ ಅಲ್ಲಿಂದ ನಿಮ್ಮ ಮನಸ್ಸು ಬದಲಾವಣೆ ಆಗಿ ಶರೀರಕ್ಕೆ, ಸಮಾಜಕ್ಕೆ ನಾನು ಒಂದು ಸಮರ್ಪಣಾ ಭಾವದಿಂದ ಸುಶಕ್ತಿಯಾಗಿ ಬೆಳೆಯುತ್ತೇನೆ ಎಂಬುದನ್ನು ಅರಿತುಕೊಳ್ಳುತ್ತೀರೋ ಆವಾಗ ನೀವು ಸಮಾಜಕ್ಕೆ ಒಂದು ಸಮರ್ಪಣಾ ವಸ್ತುವಾಗ್ತೀರಿ.
ಹೌದು ತಾನೆ? ನಿಮ್ಮ ಮನೆಯ ಮುಂದೆ ಒಂದು ಬಾಳೆ ಗಿಡವನ್ನು ನೆಟ್ಟರೆ ಅದರಲ್ಲಿ ಗೊನೆ ಬಂದ ತಕ್ಷಣ ನಿಮಗೆ ಅನ್ನಿಸುವುದು, ಓ, ನನಗೆ ನೆಟ್ಟ ಗಿಡದಲ್ಲಿ ಗೊನೆ ಬಂದಿದೆ, ಈ ಸಲ ಎಲ್ಲರಿಗೆ ಹಂಚಬೇಕು ಅಂತೇಳಿ ಬಹಳ ಖುಷಿ ಆಗ್ತದೆ, ಹೌದಾ ಅಲ್ವಾ? ಅದೇ ಗಿಡವನ್ನು ಪಕ್ಕದ ಮನೆಯ ದನ ಬಂದು ತಿನ್ಬಿಟ್ರೆ ಉರಿಯುವ ಕೋಪ ಎಷ್ಟಿದೆ, ಹೌದಾ ಅಲ್ವಾ? ಇಷ್ಟೇ ಕಾರಣ ಇಟ್ಟುಕೊಳ್ಳಿ, ಇದೇ ಉದಾಹರಣೆ ಇಟ್ಟುಕೊಳ್ಳಿ. ನೀವು 48 ದಿವಸಗಳ ಯೋಗ ಕಾರಣಕ್ಕೆ ನಿಮ್ ಯಾರೋ ಬಂದು ಅಲ್ಲಿ ಯೋಗ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಸರಿ ಇಲ್ಲ, ಅವ್ರು ಭಾಷಣ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ನೀವು ಕೂತ್ಕೊಳ್ಳಿ, ನೀವು ನೆಟ್ಟ ಗಿಡವನ್ನು, ಬಾಳೆ ಗಿಡವನ್ನು ದನ ತಿಂದಾಗಾಯ್ತು, ಹೌದಾ ಅಲ್ವಾ? ಅದೇ ನೀವು 48 ದಿವಸಗಳ ಸಂಕಲ್ಪವನ್ನು ಮಾಡಿ ನೀವು ನೆಟ್ಟ ಗಿಡದಲ್ಲಿ ಒಂದು ಬಾಳೆಗೊಣ ಬರ್ತದೆ. ಅದೇ ಬಾಳೆಗೊಣ ಮುಂದಿನ ದಿನ ಕಾರ್ಯಕ್ರಮದಲ್ಲಿ ಒಂದು ಬೌದ್ಧಿಕವನ್ನು ಮಾಡಲಿಕ್ಕೆ ನನ್ನಂತ ಒಂದು ಬಾಳೆಗೊಣವಾಗಿ ಬೆಳೆದು ಬರ್ತದೆ. ಇದೇ ರವಿಶರಣವರು ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ನಾನು ಇಷ್ಟು ಮಾತಾಡ್ತಾ ಇದ್ದೇನೆ. ಒಂದು ವೇಳೆ ಅವರೇ ಬಂದು ಮಾತಾಡ್ತಿದ್ರೆ ನನಗೆ ಅವಕಾಶ ಇತ್ತೆ ಅಂತ ಹೇಳಿ ತಿಳ್ಕೊಳ್ಳಿ, ಸಾಧ್ಯ ಉಂಟಾ ನಿಮಗೆ? ಯಾವಾಗ ನಮ್ಮನ್ನು ನಾವೇ ಬೆಳೆಸಲಿಕ್ಕೂ ನಾವು ಹೊರಡ್ತೇವೋ ನಾವು ಅಲ್ಲೇ ಕುಂಠಿತರಾಗಿರ್ತೇವೆ. ನಾವು ಮುಂದೆ ಇದ್ದವರನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೇವೋ ನಾವು ಬೆಳೆಯುತ್ತಾ ಹೋಗ್ತೇವೆ. ಇದು ನಮ್ಮ SPYS ಸಂಘಟನೆಯನ್ನು ಕಟ್ಟಿ. ನಾನು ನನಗಾಗಿ ನಾನು ಬೆಳೆದರೆ ಸಂಘಟನೆ ಎಂಬುದು ಏನಿದೆ? ನಾನು 10 ಜನರನ್ನು ಬೆಳೆಸಿದರೆ ಮಾತ್ರ ಸಂಘಟನೆ ಆಗ್ತದೆ. ಇವರಕ್ಕ ಇವತ್ತು ನಿರೂಪಣೆ ಮಾಡ್ತಾ ಇದ್ದಾರೆ. ಆ ನಿರೂಪಣೆ ಮಾಡಬೇಕಾದ್ರೆ ಅವರಿಗೆ ಯಾರು ಶಕ್ತಿ ಕೊಟ್ಟರು? ಕಳೆದ ವರ್ಷ ಇದೇ ಒಂದು 10-15 ತಿಂಗಳ ಹಿಂದೆ ಅಥವಾ ಒಂದು ವರ್ಷಗಳ ಹಿಂದೆ ಅವರು ನಿರೂಪಣೆ ಮಾಡಿ ಅಂತ ಹೇಳಿದ್ರೆ ಏನ್ ಹೇಳ್ತಿದ್ರು? ಅಯ್ಯೋ ಅಂತ ನಡುಗ್ತಾ ಇತ್ತು. ಇವತ್ತು ನೋಡಿ ಎಷ್ಟು ಧೈರ್ಯವಾಗಿ ನಿಂತ್ಕೊಂಡು ನಿಮ್ಮ ಮುಂದೆ ಮಾತಾಡಬೇಕಾದ್ರೆ ಯಾವ ಶಕ್ತಿ ಕೊಟ್ಟಿದ್ದು? ಸಂಘಟನೆ, ಯೋಗ, SPYSS. ಅದಕ್ಕೆ ನಮ್ಮ ಈ ಟೀ ಶರ್ಟ್ ಏನ್ ಮಾಡ್ತದೆ? ದಿನದಿಂದ ದಿನಕ್ಕೆ ನಮ್ಮನ್ನು ಧಾರಣೆ ಮಾಡಿಸ್ತದೆ, ಬೆಳೆಸ್ತದೆ, ಬದಲಾವಣೆ ಮಾಡ್ತದೆ. ಇನ್ನೊಂದು ಸಣ್ಣ ಉದಾಹರಣೆ ಕೊಡ್ತೇನೆ, ನೀವು ಕೇಳಿ. ನಿಮ್ಮ ಮನೆಯಲ್ಲಿ ಇಲಿ ಏನಾದ್ರೂ ನಿಮ್ಮ ಬೋನಿಗೆ ಬಿದ್ದಿದ್ರೆ ನಿಮಗೆ ಖುಷಿಯಾಗದೆ ಬೇಜಾರಾಗುತ್ತೆ? ಖುಷಿ ಆಗೋದಿಲ್ಲ. ನೀವು ಇಟ್ಟ ಬೋನಿಗೆ ಇಲಿ ಬಿದ್ದಿದೆ ಅಂತ ಬಹಳ ಖುಷಿ ಆಗ್ತದೆ. ಕಾರಣ ಏನು ಹೇಳಿ? ಇಲಿ ಬೋನಿಟ್ಟದ್ದು ನಾವು, ಇಲಿ ಬೀಳ್ಬೇಕಂತಲೇ ಬೋನು ಇಟ್ಕೊಂಡಿದ್ದೇವೆ, ಹೌದಾ? ಒಂದು ವೇಳೆ ನಿಮ್ಮ ಇಟ್ಟ ಬೋನಿನ ಮುಂದೆ ಅಪಾಯವಿದೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದ್ರೆ ಇಲಿ ಬೀಳದಿರ್ತದ? ಅಪಾಯ ಇದೆ ಅಂತ ಹೇಳಿ ಬೋರ್ಡ್ ಹಾಕಿದ್ರೆ ಇಲಿ ಬೀಳದಿರ್ತದ? ಬಿದ್ದೇ ಬೀಳ್ತದೆ. ಯಾಕೆ ಹೇಳಿ? ಒಳಗಡೆ ಏನ್ ಇಟ್ಟಿರ್ತೀವಿ? ಇಲಿಗೆ ಬೇಕಾದ ತಿಂಡಿ ಇಟ್ಟಿರ್ತೀವಿ, ಹೌದಾ ಅಲ್ವಾ? ನಮಗೆ ಅರಿವಿಲ್ಲದೆ ನಾವು ಆ ತಿಂಡಿಯನ್ನು ತಿನ್ಲಿಕ್ಕೆ ನಾವು ಇಲಿಯಾಗಿದ್ದರೆ ಭಗವಂತ ಇಟ್ಟಿರುವ ಒಂದು ಅನಾರೋಗ್ಯ ಆಸ್ಪತ್ರೆ ಎಂಬ ಬೋನಿನೊಳಗೆ ನಾವು ಸೇರ್ಬೇಕಂತ ಹೇಳಿದ್ರೆ ತಿನ್ನೋದೇನು?
ಅಲ್ಲಿ ಆಸೆ, ಅಂಗಡಿಯಲ್ಲಿ ಸಿಕ್ಕಿರುವಂತ ಎಲ್ಲ ಸಂಜೆ ಸಂಜೆ ಸಿಗುವಂಥದ್ದೆಲ್ಲ ಸಿಹಿ ಸಿಹಿ ಪರಿಮಳದೆಲ್ಲ ಬರ್ತದಲ್ಲ, ಅದನ್ನು ತಿಂದ್ಬಿಟ್ರೆ ನಮ್ಮ ಆಹಾರ ಶರೀರ ಏನಾಗ್ತದೆ? ಸೀದಾ ಬೋಳಿನೊಳಗೆ ಸೇರಿ ಬಿಡ್ತದೆ. ನಮ್ಗೆ ಗೊತ್ತುಂಟು ಅದು ಅಪಾಯ, ತಿನ್ನಬಾರದು. ಯಾವುದ್ರಲ್ಲಿ ಅದು ಬರ್ದಿದ್ದಾರ? ಇದು ಆರೋಗ್ಯಕ್ಕೆ ಅಪಾಯ ಅಂತೇಳಿ ಬರ್ದಿದ್ದಾರ? ಯಾವುದ್ರಲ್ಲಿ ಬರ್ದಿಲ್ಲ. ಆದ್ರೆ ಗೊತ್ತುಂಟು ನಮಗೆ, ಜ್ಞಾನ ಇದೆ, ಅದನ್ನು ತಿಂದ್ರೆ ಹಾಳಾಗ್ತೇವೆ, ನಮ್ಗೆ ಅದರಲ್ಲಿ ಅಜಿನೋಮೋಟೊ ಇದೆ, ಕಲರ್ ಏಜೆಂಟ್ ಇದೆ, ಎಲ್ಲ ಇದೆ ಅಂತ ನಮ್ಗೆ ಗೊತ್ತುಂಟು, ಆದ್ರೂ ತಿಂತೇವೆ. ಕಾರಣ ಏನು? ಆಸೆ. ಈ ಆಸೆಯಿಂದ ನಾವು ಹೋಗಿ ತಿಂತೇವೆ, ಆಮೇಲೆ ಆಸ್ಪತ್ರೆ ಎಂಬ ಬೋಳಿನೊಳಗೆ ಸೇರಿ ಬಿಡ್ತೇವೆ, ಆಮೇಲೆ ಹೊರಗೆ ಬರುವಾಗ ನಾವಲ್ಲದ ಹಾಗೆ ಹೊರಗೆ ಬರ್ತೇವೆ. ಹೌದಲ್ವಾ? ಇದು ಸಮಸ್ಯೆ ರೀ ಬದುಕಿನ. ಅದರಿಂದ ನಾವು ಪಾರಾಗಲು ಎಷ್ಟೋ ಕಷ್ಟ ಪಡ್ತೇವೆ. ಆದ್ರೆ ನೆನಪಿರ್ಲಿ, ಒಂದೇ ಒಂದು ವಿಚಾರ ನೆನಪಿರ್ಲಿ, ನಾವು ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಪಾರು ಮಾಡಬೇಕಾದ್ರೆ ಒಂದು ಕಾರಣ ಅಂತ ಇರ್ತದೆ, ಅದಕ್ಕೊಂದು ಅವಕಾಶ ಅಂತ ಇರ್ತದೆ. ಅದಕ್ಕೆ ಮೂರು ಶಬ್ದಗಳನ್ನು ನಾನು ಇಲ್ಲಿ ಉಪಯೋಗ ಮಾಡ್ತೇನೆ. ಇದು ನಿಮ್ಮ ತರಗತಿ ಮುಗಿಯುವವರೆಗೆ ನೀವು ನೆನಪಿಟ್ಟುಕೊಳ್ಳಿ. ಮನಸ್ಥಿತಿ, ಪರಿಸ್ಥಿತಿ ಮತ್ತು ಉಪಸ್ಥಿತಿ. ಮನಸ್ಥಿತಿ, ಪರಿಸ್ಥಿತಿ ಮತ್ತು ಉಪಸ್ಥಿತಿ, ಈ ಮೂರು ವಿಚಾರಗಳನ್ನು ನೆನಪಿಟ್ಟುಕೊಳ್ಳುವ ಒಂದು ಮನಸ್ಥಿತಿ ಹೇಗಿರಬೇಕು ಅಂತ ಹೇಳಿದ್ರೆ, ನಾನು ಯೋಗಕ್ಕೆ ಬರ್ತೇನೆ ಎಂಬ ಮನಸ್ಥಿತಿ ನಿಮ್ಮ ಹತ್ರ ಮುಂಚಿನ ದಿವಸ ಜಾಗೃತ ಆಗಿ. ಇಲ್ಲಿ ಇವತ್ತು ಬಂದಿದ್ದೀರಿ ಅಂತೇಳಿ ನಿನ್ನೆಯೇ ನೀವು ಸಂಕಲ್ಪ ಮಾಡಿದ್ದೀರಿ, ಅಥವಾ ಇದಕ್ಕಿಂತ ಮುಂಚೆ ನೀವು ಸಂಕಲ್ಪ ಮಾಡಿದ್ದೀರಿ ಅಲ್ವಾ? ಆ ಸಂಕಲ್ಪದಿಂದ ಇಲ್ಲಿಗೆ ಈವರೆಗೆ ಬಂದಿದ್ದೀರಿ. ನಿಮ್ಮ ಯೋಗ ಬಂಧುಗಳಿಗೆ, ನಿಮ್ಮ ನೆರೆ ಮನೆಯವರಿಗೆ, ನಿಮ್ಮ ಆಸುಪಾಸಿನವರಿಗೆ, ನಿಮ್ಮ ಸುತ್ತಮುತ್ತ ಇರುವವರಿಗೆ ಇದನ್ನೇ ಹೇಳಿ, ನನ್ನ ಜೊತೆ ನೀವು ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ನಿಮಗೆ ನನ್ನ ಯೋಗದ ಪರಿಚಯವನ್ನು ಮಾಡ್ತೇನೆ. ನೀವೇನು ಯೋಗ ಮಾಡಲಿಕ್ಕೆ ಬರಬೇಡಿ, ನಮ್ಮ ಯೋಗದ ಪರಿಚಯ ನಾನು ಮಾಡ್ತೀನಿ. ಯೋಗ ಪರಿಚಯದ ಮೂಲಕ ನಿಮ್ಮ ಬದುಕಿನಲ್ಲಿ ಏನಾದರೂ ಬದಲಾವಣೆ ಆದರೆ ನೀವು ನಿಮ್ಮ ಬದುಕನ್ನು ನೀವೇ ಚೆನ್ನಾಗಿ ನೋಡಿಕೊಳ್ಳಿ. ಯೋಗಕ್ಕೆ ಬನ್ನಿ ಅಂತ ಹೇಳಬೇಡಿ ಯಾರನ್ನು ಕೂಡ, ಯೋಗದ ಪರಿಚಯ ಮಾಡ್ತೀನಿ ಬನ್ನಿ. ಸಂಪಾದನೆ, ಬೆಳೆದ ಹಣವನ್ನು, ಬೆಳೆದ ವಸ್ತುಗಳನ್ನು, ತರಕಾರಿಗಳನ್ನು ಇಲ್ಲಿ ಹೊರೆ ಕಾಣಿಕೆಯಾಗಿ ಏನ್ ತರಲಿಕ್ಕಿಲ್ಲ. ತರಬೇಕಾಗಿರುವುದು ಭಗವಂತ ಕೊಟ್ಟ ಶರೀರಕ್ಕೆ ಹಾಕಿದಂತ ವಸ್ತುಗಳೆಂದು ಶರೀರವೆಂದು ಹೊರೆಯಾಗಿದೆ ಅಲ್ವೇ, ಅದನ್ನೇ ಕಾಣಿಕೆಯಾಗಿ ತನ್ನಿ. ಎಲ್ಲ ನಮ್ಮ ಶರೀರದಲ್ಲಿರುವ ಹೊರೆ, ನನ್ನ ಹೇಳಿದ್ರೆ ನನ್ನ ತೂಕ ತುಂಬಾ ಇತ್ತು, ಕಡಿಮೆ ಆಯಿತು. ಆ ಶರೀರದ ತೂಕ ಎಂಬ ಹೊರೆ ಇದೆಯಲ್ಲ, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಬನ್ನಿ. ಅದನ್ನೆಲ್ಲ ಬಿಟ್ಟು ಸೀದಾ ಹೋಗಿ ಯಾರಿಗೆ ಕೊಡ್ಬೇಕಂದ್ರೆ ಎಲ್ಲ ಇಲ್ಲಿ ಗಾಳಿಯಲ್ಲಿ ಹೋಗ್ಬಿಡ್ತದೆ. ನೀವೇನೋ ತಂದಿರ್ತೀರೋ ಅದನ್ನೆಲ್ಲ ಇಲ್ಲಿ ಗಾಳಿಯಲ್ಲಿ ಹೋಗಿರ್ತದೆ. ಇಷ್ಟೇ ನಾವು ಮಾಡಬೇಕಾಗಿದ್ದು. ಅದಕ್ಕೆ ಸೇವೆ ಅಂತ ಹೇಳ್ತೇವೆ. ಸಂಸ್ಕಾರ ಅರ್ಥ ಮಾಡಿಕೊಂಡ್ರಿ, ಸಂಘಟನೆ ಏನು ಅಂತ ತಿಳ್ಕೊಂಡ್ರಿ, ಕಡೆಗೆ ಸೇವೆ ಅಂದ್ರೆ ಏನು? ನಾನು ನಾನಾಗಿ ಬಂದು ನಾನಿಲ್ಲಿ ಕುಳಿತರೆ ನನ್ನದೇನು ಉಂಟು? ನಾನು ಮತ್ತೊಬ್ಬರಿಗಾಗಿ ಬದುಕಿ ಭೂಮಿಯಲ್ಲಿ ಉಳಿದು ನನಗಾಗಿ ಮತ್ತೊಬ್ಬರಿಂದಾಗಿ ನಾನು ಪ್ರೇರೇಪಣೆಗೊಳ್ಳುತ್ತೇನೆ.
ಕೊಂಡರೆ ಮಾತ್ರ ಸಾರ್ಥಕ ಬದುಕು. ನೆರೆ ಹೊರೆಯನ್ನು, ಸುತ್ತಮುತ್ತಲ ಇರುವವರನ್ನು, ಕೆಲಸಕ್ಕೆ ಹೋಗುವವರನ್ನು, ಕೆಲಸದ ತುಡಿತದಲ್ಲಿರುವವರನ್ನು, ಆರೋಗ್ಯ ಸಮಸ್ಯೆಯಲ್ಲಿರುವವರನ್ನು ಎಲ್ಲರನ್ನು ಯೋಗ ಪರಿಚಯಕ್ಕೆ ಕರೆತನ್ನಿ, ಸೇವೆಯ ಮೂಲಕ ಸೇವೆ ಮಾಡಿ. ಕೆಳಗೆ ಬರೆಯಿರಿ, ಸೇವಾ ಶುಲ್ಕ ಸ್ವೀಕರಿಸಲಾಗುವುದು. ಯಾರಾದರೂ ಸೇವಾ ಶುಲ್ಕ ತಕ್ಕೊಳ್ತೀರಾ? ಯಾರು ತಕ್ಕೊಳ್ಳೋದಿಲ್ಲ ಹೇಳಿ? ನಾವು ತಕ್ಕೊಳ್ತೇವೆ. ಹೇಗೆ ಸೇವಾ ಶುಲ್ಕ ತಕ್ಕೊಳ್ಳೋದು ಹೇಗೆ ನೋಡಿದ್ರೆ ನೀವು ಈಗ 6 ಜನ ಬಂದು ಇಲ್ಲಿ ಭಾಷಣ ಮಾಡಿದ್ರೆ ಹೇಳಿದ್ರು ಏನ್ ಹೇಳಿ ಅನುಭವಗಳನ್ನು ಹಂಚಿಕೊಂಡ್ರು, ಅದೇ ಸೇವಾ ಶುಲ್ಕ. ಅವರ ಜೀವನದಲ್ಲಿ ಯಾವತ್ತಾದ್ರೂ ಕಳೆದು ಹೋಗಿದ್ದನ್ನು ನೆನಪಿಸ್ತಾರಲ್ಲ, ನನ್ನದು ಎಷ್ಟು ಕೆಜಿ ಅಂತ ಹೇಳಿಲ್ಲ, ಮೋಸ್ಟ್ಲಿ ಒಂದು 30 ಕೆಜಿ ಹೆಚ್ಚಿಗೆ ಅದನ್ನು ಕಳೆದುಕೊಂಡ್ರು. ಇನ್ನು ಕೆಲವರ ಉದಾಸೀನ ಕಳೆದುಕೊಂಡ್ರು, ಒಬ್ಬರ ಭಯ ಕಳೆದುಕೊಂಡ್ರು, ಇನ್ನೊಬ್ಬರ ಅಕ್ಕನದ್ದು ಬರ್ಬೇಕಾದ್ರೆ ಕಷ್ಟ ಇತ್ತು ಅದನ್ನು ಕಳೆದುಕೊಂಡ್ರು, ಬೆನ್ನು ನೋವಿತ್ತು ಅದನ್ನು ಕಳೆದುಕೊಂಡ್ರು, ಕೈಕಾಲು ನೋವಿತ್ತು ಅದು ಎಲ್ಲ ಕಳೆದುಕೊಳ್ಳೋದಕ್ಕೆ ಬರುವುದು. ಪಡೆದುಕೊಳ್ಳುವುದು ಏನು? ಯೋಗವನ್ನು ಮಾತ್ರ, ಜ್ಞಾನವನ್ನು ಮಾತ್ರ ಪಡೆದುಕೊಳ್ಳುತ್ತೇವೆ. ಅದು SPYS ಧ್ಯೇಯೋದ್ದೇಶ. ಇನ್ನೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಿಮ್ಮ ಕೈಯಲ್ಲಿ ಒಂದು ಚೀಲ ಇದೆ, ಇನ್ನೊಂದು ಕೈಯಲ್ಲಿ ಇನ್ನೊಂದು ಚೀಲ ಇದೆ. ಒಂದು ಚೀಲ ಹೋಗ್ಬೇಕಾದ್ರೆ ನೀವು ಏನ್ ಮಾಡಿದ್ರೆ ಗುಡ್ಡೆ ಮೇಲೆ ಹೋಗ್ತೀರಿ. ಆ ಗುಡ್ಡೆ ಮೇಲೆ ಹೋಗ್ಬೇಕಾದ್ರೆ ನೀವು ಎರಡೂ ಚೀಲದಲ್ಲಿ ಸುಂದರವಾದ ಕಲ್ಲುಗಳು ಸಿಗ್ತವೆ. ಆ ಕಲ್ಲುಗಳನ್ನು ಒಂದು ಚೀಲದಲ್ಲಿ ತುಂಬಿಸಿಕೊಳ್ಳುತ್ತೀರಿ. ಇನ್ನು ಸ್ವಲ್ಪ ಮುಂದೆ ಹೋಗುವಾಗ ಒಂದು ವಜ್ರ ಸಿಗುತ್ತೆ, ಅದನ್ನು ತುಂಬಿಸಿಕೊಳ್ಳುತ್ತೀರಿ. ಈಗ ಎರಡೂ ಚೀಲ ತುಂಬಿಕೊಂಡಿತ್ತು. ಇನ್ನು ಸ್ವಲ್ಪ ಮುಂದೆ ಹೋಗುವಾಗ ಮುತ್ತು ರತ್ನಗಳು ಸಿಗತ್ತೆ. ಎರಡು ಚೀಲ ತುಂಬಿತ್ತು, ಇನ್ಯಾವ್ದು ಹೇಳ್ಕೊಂಡು ಹೋಗೋದು? ಏನಂತೀರಿ? ಏನಂತೀರಿ? ಈಗ ಕಲ್ಲನ್ನು ಕೆಳಗಾಗ್ತೀರಿ, ಮುತ್ತು ರತ್ನಗಳನ್ನು ತುಂಬಿಸಿಕೊಳ್ಳುತ್ತೀರಿ. ಆಗ ಏನಾಗ್ತದೆ ಹೇಳಿ? ಕಲ್ಲು ತುಂಬಿ ಬಿಸಾಡಿದಕ್ಕೆ ಬೇಜಾರಾಗ್ತದೆ ಅಥವಾ ಮುತ್ತು ರತ್ನ ತುಂಬಿಸಿದಕ್ಕೆ ಖುಷಿ ಆಗ್ತದೆ? ಮುತ್ತು ರತ್ನವನ್ನು ತುಂಬಿಸಿದಕ್ಕೆ ಖುಷಿ ಆಗ್ತದೆ. SPYSS 48 ದಿವಸಗಳಲ್ಲಿ ನೀವು ಬಂದು ನಿಮ್ಮಲ್ಲಿರುವ ಕಲ್ಲು ಬಂಡೆಗಳನ್ನೆಲ್ಲ ಬಿಸಾಕಿ ಮುತ್ತು ರತ್ನಗಳನ್ನು ತುಂಬಿಸಿಕೊಂಡು ಒಂದು ಉತ್ತಮವಾದ ಮೂರ್ತಿಯಾಗಿ, ಪಾಂಡುರಂಗನ ಮೂರ್ತಿಯಾಗಿ ಹೊರಹೊಮ್ಮುತ್ತೀರಿ. ಅಷ್ಟು ಸುಂದರವಾದ SPYS ಶಿಕ್ಷಕರ ಶಿಕ್ಷಣ ಅಂದ್ರೆ ಯಾವುದಕ್ಕೂ ಬೆಲೆ ಕಟ್ಟಲಾಗದು, ಯಾವುದಕ್ಕೂ ಬೆಲೆ ಕಟ್ಟಲಾಗದು. 1.5 ಗಂಟೆ ಶಿಕ್ಷಕರು ವೇದಿಕೆಯಲ್ಲಿ ನಿಂತುಕೊಂಡು ಕ್ಲಾಸ್ ಮಾಡ್ತಾರೆ ಅಂದ್ರೆ ಹೊರಗಡೆ ಅವರಿಗೆ ಒಂದು ದಿವಸಕ್ಕೆ 1,500, ಗಂಟೆಗೆ 1,500 ಕೊಡಬೇಕು. ಅದೇ SPYS ನಲ್ಲಿ ದುಡಿದ್ರೆ 2,500 ರೂಪಾಯಿ ಆಗತ್ತೆ. 2,500 ರೂಪಾಯಿ ಬೆಲೆ ನಿಮಗೆ ಒಬ್ಬರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದ್ರೆ ಕೊಟ್ಟು ಬಿಡಿ, ಸಾಧಿಸಿ ನೋಡಿ. ಬೆಲೆ ಕಟ್ಟಲಾಗದಷ್ಟು ಶಿಕ್ಷಣವನ್ನು SPYS ಕೊಡುವುದಕ್ಕೆ ಉಚಿತ ಅಂತ ಶಬ್ದ.
ಉಚಿತ ಅಂದ್ರೆ ಶಿಕ್ಷಣ ಉಚಿತ ಅಲ್ಲ, ಬೆಲೆ ಕಟ್ಟಲಾಗದಂತಹ ಶಬ್ದ. ನನ್ನ ಒಳಗೆ ಇರುವಂತಹ ಕತ್ತಲೆಯನ್ನು, ನನ್ನಲ್ಲಿರುವಂತಹ ತಮವನ್ನು ತೆಗೆದು ಬಿಸಾಡಿ ಉತ್ತಮವಾದ ಶಿಕ್ಷಣವನ್ನು ನನ್ನೊಳಗೆ ಪ್ರತಿಭೆಯನ್ನು ಮೂಡಿಸುವ ಶಿಕ್ಷಕರೇ ಶಿಕ್ಷಕ. ನನ್ನೊಳಗೆ ಅಂಧಕಾರವನ್ನು ತೆಗೆದು ನೋಡಿ, ಎಷ್ಟು ಜನ ಬಂದು ವೇದಿಕೆಯಲ್ಲಿ ನಿಂತುಕೊಂಡು ಭಾಷಣ ಮಾಡಬೇಕು, ಮಾತಾಡಬೇಕು ಅಂತಿದ್ರೆ, ಒಂದು ಅಮೃತ ವಚನವನ್ನು ಹೇಳಬೇಕಾದ್ರೆ ಶಿಕ್ಷಕರು ಧೈರ್ಯ ತುಂಬದಿದ್ರೆ ನಿಮಗೆ ಸಾಧ್ಯವಿಲ್ಲ. ಅಂತಹ ಶಿಕ್ಷಣವನ್ನು ಕೊಡುತ್ತಾ ನಿಮ್ಮನ್ನು, ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಹೊರಗೆ ಹಾಕಿಸ್ತಾರಲ್ಲ, ಅದು ಶಿಕ್ಷಕರ ಧರ್ಮ. ಪ್ರತಿಯೊಬ್ಬರು ಕೂಡ ಶಿಕ್ಷಕರಾಗ್ತೀರಿ, ಪ್ರತಿಯೊಬ್ಬರು ಶಿಕ್ಷಕರಾಗ್ತೀರಿ. ಆದರೆ ಯಾರಿಗೆ ಶಿಕ್ಷಕರು? ಯಾರಿಗೆ ಶಿಕ್ಷಕರಾಗಬೇಕು ನಾವು? ನಮ್ಮ ಒಳಗೆ ಇರುವಂತಹ ಎಲ್ಲ ಅಂಗಾಂಗಗಳಿಗೆ, ಪ್ರಪ್ರಥಮ ಬಾರಿಗೆ ಪಂಚೇಂದ್ರಿಯಗಳ ಕಣ್ಣು, ಕಿವಿ, ಮೂಗು, ಬಾಯಿ ಇವುಗಳಿಗೆ ನಾವು ಶಿಕ್ಷಕರಾಗಬೇಕು. ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಒಂದು ಮಾವಿನ ಹಣ್ಣು ಕಾಣಿಸ್ತಾ ಇದೆ. ಯಾರಿಗೆ ಕಂಡಿತು? ಕಣ್ಣು ನೋಡಿ. ಕೈ ಏನ್ ಮಾಡಿತು? ಕಲ್ಲು ಹೆಕ್ಕಿ. ಕೈಯಿಂದ ಕಲ್ಲನ್ನು ಬಿಸಾಡಿದ್ವಿ. ಸ್ವಲ್ಪ ಕಾಲು ಮುಂದೆ ಹೋಗಿ ಅದಕ್ಕೆ ಬಿಸಾಡಿ ಆಯ್ತು. ಮಾವಿನ ಹಣ್ಣು ಕೆಳಗೆ ಬಿತ್ತು, ತಿಂದ್ವಿ. ಯಜಮಾ ಎಲ್ಲಿಗೆ ಹೋಯ್ತು? ಬಾಯಿ ಖುಷಿ ಆಯ್ತು. ಮಾವಿನ ಮರದ ಯಜಮಾನ ಬಂದ, ಕೋಲು ಹಿಡ್ಕೊಂಡು ಬಂದು ಬೆನ್ನಿಗೆ ಬಾರಿಸಿ. ನೋಡಿದ್ಯಾರೋ? ಕಲ್ಲು ಬಿಸಾಡಿದ್ಯಾರೋ? ಮುಂದೆ ಹೋದದ್ಯಾರೋ? ತಿಂದದ್ಯಾರೋ? ಪೆಟ್ಟು ತಿಂದದ್ಯಾರೋ? ಬೇಕಾ? ಇಷ್ಟೇ ಇದೆ, ಇಷ್ಟೇ ವಿಷಯ ನಮಗೆ ಅರಿವಾಗಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಬದುಕಿನಲ್ಲಿ ನಮ್ಮ ಪಂಚ ಇಂದ್ರಿಯಗಳಿಗೆ ಶಿಕ್ಷಕರಾಗದಿದ್ದರೆ ಪೆಟ್ಟು ತಿನ್ನಬೇಕಾದದ್ದು ಬೆನ್ನು. ಪಂಚ ಇಂದ್ರಿಯಗಳಿಗೆ ಶಿಕ್ಷಕರಾಗಬೇಕು ಹೊರತು ಇಲ್ಲಿರುವ ಯೋಗ ಬಂಧುಗಳಿಗೆ ನಾನು ಶಿಕ್ಷಕನಾಗಿ ಪ್ರಯೋಜನ ಇಲ್ಲ. ನನ್ನ ಕಿವಿ, ಕಣ್ಣು, ಮೂಗು, ಬಾಯಿ, ಚರ್ಮ ಇವುಗಳು ಶಿಕ್ಷಕರ ನನ್ನ ಮಾತನ್ನು ಕೇಳಬೇಕು, ನನ್ನ ಮನಸ್ಸಿನ ಮಾತನ್ನು ಕೇಳಬೇಕು. ಆವಾಗ ಮಾತ್ರ ಒಂದು ಸಮಾಜಕ್ಕೆ ಉತ್ತಮವಾದ ಶಿಕ್ಷಕನ ರೂಪ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇದು SPYS ಕೊಡ್ತದೆ. ಇಲ್ಲಿರುವ ಎಷ್ಟು ಜನ ಶಿಕ್ಷಕರಿದ್ದೀರಿ, ಅವರಿಗೆಲ್ಲ ಗೊತ್ತಿದೆ, ನಾನು ನಿಂತು ನೀರು ಕೂರಿದರೆ ನಮಗೇನಾಗ್ತದೆ? ಗಂಟು ನೋವು ಬರ್ತದೆ ಅಲ್ವಾ? ಬೇರೆ ಬೇರೆ ಕಾರಣಗಳು ಇದೆ, ಬೇರೆ ಬೇರೆ ವಿಚಾರಗಳು ಇಲ್ಲಿ ಸಿಗ್ತಾ ಇರ್ತವೆ. ಆದರೆ ನಮಗೆ ಏನು ಅನಿಸ್ತದೋ ಅದು ಸತ್ಯ ಅಂತ ಇಲ್ಲಿ ತಿಳುವಳಿಕೆ ಬರಬೇಕಾದ್ರೆ SPYS ಶಿಕ್ಷಣದಿಂದ ಮಾತ್ರ.
ಬೇರೆ ಎಲ್ಲಿಗೆ ನೀವು ಯಾವ ಶಿಕ್ಷಣಕ್ಕೆ ಹೋಗಿ 300 ರೂಪಾಯಿ ತಿಂಗಳಿಗೆ ಕೊಟ್ಟು ಪೇಮೆಂಟ್ ಕೊಟ್ಟು ಯೋಗಾಭ್ಯಾಸಕ್ಕೆ ಹೋಗಿ ನಿಮಗೆ ಯಾರು ಯಾರನ್ನು ಶಿಕ್ಷಕರನ್ನಾಗಿ ಮಾಡಿಸುವುದಿಲ್ಲ. ಮಾಡಿದಾರಕ್ಕ? ಇಲ್ಲಿ ಯಾರೋ ಒಂದು ಅನುಭವ ಹೇಳಿದ್ರಲ್ಲ, ಬೇರೆ ಶಾಖೆಯಲ್ಲಿ ಅಭ್ಯಾಸ ಮಾಡಿದ್ರಲ್ಲ, ಮಾಡಲಿಲ್ಲಲ್ಲ. ಇಲ್ಲಿ ಯಾಕೆ ಮಾಡ್ತಾರೆ ಹೇಳಿ? ನಿಮ್ಮನ್ನು ನೀವು ಅರಿತುಕೊಳ್ಳಿ ಎಂಬ ಕಾರಣ. SPYSS ನ ಗುಣ ಏನು ಅಂತ ಹೇಳಿದ್ರೆ, ನಾನು ಬೆಳೆಯಬೇಕು, ನನ್ನ ಸುತ್ತಮುತ್ತ ಇರುವವರು ಬೆಳೆಯಬೇಕು, ಅವನ ಆರೋಗ್ಯ ಚೆನ್ನಾಗಿರಬೇಕು, ಅವನ ಸ್ವಾಸ್ಥ್ಯ ಇರಬೇಕು. ಅದಕ್ಕೆ ಒಂದೇ ಒಂದು ಶಬ್ದ ಅಮೃತ ವಚನದಲ್ಲಿ ಅಥವಾ ಪಂಚಾಂಗ ಮಠದಲ್ಲಿ ಒಂದು ಶಬ್ದ ಬರ್ತದೆ, ಸ್ವಚ್ಛ ಸ್ವಸ್ಥ ಭಾರತ. ಸ್ವಚ್ಛ ಭಾರತ, ಸ್ವಸ್ಥ ಭಾರತ. ಭಾರತ ಅಂದ್ರೆ ಯಾರು? ನಾವೇ. ನಾವಿಲ್ಲದೆ ಭಾರತ ಉಂಟಾ? ನಾವೇ ಭಾರತದ, ನಾವೇ ಸ್ವಾಸ್ಥ್ಯವಾಗಿದ್ದರೆ ಉಳಿದವರಿಗೆ ನಾವು ಭಾರತೀಯರು ಅಂತ ಹೇಳಕ್ಕೆ ಖುಷಿ ಆಗತ್ತೆ. ಅಮೆರಿಕದವರು ಬಂದು ಭಾರತದಲ್ಲಿ ಯೋಗ ಮಾಡಿ ನಮಗೆ ತೋರಿಸಿಕೊಟ್ರೆ ಏನಂತ ಹೇಳ್ತೇವೆ? ನಾವೇ ಮೂಢರು, ಭಾರತೀಯರಾಗಿ ಮೂಢರಾಗಿದ್ದೇವೆ. ಎಷ್ಟೋ ಜನ ಮನೆಯಲ್ಲಿ ಮಲಗಿದ್ದಾರೆ, ಅವರನ್ನು ಎಬ್ಬಿಸಿ ಕರೆದುಕೊಂಡು ಬನ್ನಿ. ಇಲ್ಲಿ ಯೋಗದ ಮೂಲಕ ಅವರನ್ನು ಮತ್ತಷ್ಟು ಪ್ರೇರೇಪಣೆಗೊಳಿಸಿ. ನಾವು ಬದುಕುವುದು ಎಷ್ಟು ವರ್ಷ? ಯಾವ ಉತ್ತರ ಇಲ್ಲ. 100 ವರ್ಷ ಗ್ಯಾರಂಟಿ ಇರಲಿ, ಅದು 100 ವರ್ಷ ಗ್ಯಾರಂಟಿ ಇರಲಿ, ಯಾರೂ ಉತ್ತರ ಇಲ್ಲ. ಗ್ಯಾರಂಟಿ ಯಾಕೆಲ್ಲ ಈಗದ ಬದುಕಿನಲ್ಲಿ ಗ್ಯಾರಂಟಿ ಇಲ್ಲ. ಆದ್ರೆ 100 ವರ್ಷ ಬದುಕುತ್ತೇನೆ ಎಂಬ ನಂಬಿಕೆ ಇರಲಿ. ಅದು ನಂಬಿಕೆ ಬರುವುದು ಬೇರೆ ಎಲ್ಲಿಗೂ ಹೋದರೂ ಅಲ್ಲ, ಯೋಗದಿಂದ ಮಾತ್ರ. ಹಾಗಿರುವಾಗ SPYSS ನಮಗೆ ಏನನ್ನು ಕೊಟ್ಟಿದೋ ಅದು ನಮಗೆ ಜೀವನ ಪರ್ಯಂತವಾಗಿ ಉಪಯೋಗ ಆಗಬೇಕು ಅಂತ ಹೇಳಿದ್ರೆ, ನಾವು ಅದನ್ನೆಲ್ಲವನ್ನು ಕೂಡ ನಿರಂತರವಾಗಿ ಪಡೆದುಕೊಂಡು ಬಂದಾಗ ಮಾತ್ರ ಸಾಧ್ಯ. ಅದು ಬಿಟ್ಟುಕೊಂಡು 4 ದಿವಸಕ್ಕೆ ನನ್ನ ಪ್ರಯಾಣ ಅಂತೇಳಿ ಯೋಚನೆ ಮಾಡಿದ್ರೆ 4 ದಿವಸಕ್ಕೆ ಮುಗಿದು ಹೋಗ್ತದೆ. 100 ವರ್ಷ ನಾನು ಬದುಕುತ್ತೇನೆ, ಇರುವ ಬದುಕು ಇರುವವರೆಗೆ, ಉಸಿರು ಇರುವವರೆಗೆ ಯೋಗವನ್ನು ನಾನು ಅಳವಡಿಸಿಕೊಳ್ಳುತ್ತೇನೆ ಎಂಬ ಸತ್ಯ ಸಂಕಲ್ಪವನ್ನು ಇಂದು ಮಾಡಿ, ಮುಂದೆ ನಿಮಗೆ ಎಲ್ಲವೂ ನಿಮ್ಮದಾಗತ್ತೆ ಎಂಬ ಒಂದು ಮಾತಿನೊಂದಿಗೆ ನನ್ನ ಮಾತುಗಳನ್ನು ಭಾರತ ಮಾತೆಯ ಪಾದಚರಣಕ್ಕೆ ಸಮರ್ಪಿಸ್ತಾ ಮಾತಿನಿಂದ ವಿರಮಿಸ್ತೇನೆ. ಅವಕಾಶಕ್ಕೆ ವಂದನೆಗಳು.